ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಖಡ್ಗದಂಷ್ಟ್ರಾಯ ವಿದ್ಮಹೇ ಯಜ್ಞಾತ್ಮನಾಯ ಧೀಮಹಿ ತನ್ನೋ ಭೂವರಾಹ ಪ್ರಚೋದಯಾತ್. ಭೂವರಾಹಸ್ವಾಮಿನೇ ನಮೋ ನಮಃ. ನಮಸ್ಕರೋಮಿ. ನಮಸ್ಕಾರ ಎಲ್ಲ ನನ್ನ ಆತ್ಮೀಯ ಜ್ಯೋತಿಷ್ಯ ವೀಕ್ಷಕರಿಗೆ. ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ಹೃದಯಪೂರ್ವಕ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, 2024ರ ಸೆಪ್ಟೆಂಬರ್ ತಿಂಗಳಿನ ಮೀನರಾಶಿಯ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಪ್ರಾರಂಭದಲ್ಲಿ ಭೂವರಾಹ ಸ್ವಾಮಿಯ ಸ್ಮರಣೆಯನ್ನು ಮಾಡಿದ್ದೇವೆ. ಅಂದರೆ ಪ್ರತಿಯೊಬ್ಬರ ಮನೆ ಬೆಳಗಬೇಕು, ಅವರ ಭೂಮಿ ಅಭಿವೃದ್ಧಿ ಆಗಬೇಕು. ವರಾಹಸ್ವಾಮಿ ಭೂಮಿಯನ್ನು ಹೊತ್ತಿರ್ತಕ್ಕಂಥವನು. ಪ್ರತಿ ಕ್ಷಣ ನಾವು ಭೂಮಿಯನ್ನು ತುಳಿದು ಅಥವಾ ಭೂಮಿಯನ್ನು ನಮಗೆ ಬೇಕಾದಂತಹ ರೀತಿಯಲ್ಲಿ ಅಗೆದು ಆ ಭೂಮಿಯನ್ನು ನಾವು ಕಲ್ಮಶ ಮಾಡ್ತಾ ಇದ್ದೇವೆ. ಹಾಗಾಗಿ ಆ ಭೂವರಾಹ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಮ್ಮ ಎಲ್ಲ ತಪ್ಪುಗಳನ್ನು ಮನ್ನಿಸಿ, ನನಗಿರುವಂತಹ ಮನೆ ಇರ್ಬೋದು, ಕೃಷಿ ಭೂಮಿ ಇರ್ಬೋದು, ಅಥವಾ ನಾನು ಮಾಡುವಂತಹ ಭೂಮಿ ವ್ಯವಹಾರ ಇರ್ಬೋದು, ಈ ಎಲ್ಲ ಸಂದರ್ಭಗಳಲ್ಲೂ ನನ್ನನ್ನು ಮನ್ನಿಸು ಅನ್ನುವುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಮೀನರಾಶಿಯ ಸೆಪ್ಟೆಂಬರ್ ತಿಂಗಳಿನ ಗ್ರಹಸ್ಥಿತಿಗಳನ್ನು ನೋಡ್ತಾ ಹೋಗೋಣ. ರಾಹು ಒಂದನೇ ಮನೆಯಲ್ಲಿ, ಜನ್ಮಸ್ಥ ರಾಹು, ಗುರು ತೃತೀಯದಲ್ಲಿ, ಕುಜ ಚತುರ್ಥದಲ್ಲಿ, ಬುಧ ಷಷ್ಟಮದಿಂದ ಸಪ್ತಮ ಸ್ಥಾನಕ್ಕೆ, ಸಾಧಕದಿಂದ ಕಳತ್ರ ಸ್ಥಾನಕ್ಕೆ, ರವಿ ಸಪ್ತಮದಲ್ಲಿ, ಕೇತು ಸಪ್ತಮದಲ್ಲಿ ಹಾಗೂ ಶುಕ್ರ ಅಷ್ಟಮದಲ್ಲಿ, ಶನಿ 12ರಲ್ಲಿ ವ್ಯಯಸ್ಥಾನದಲ್ಲಿ. ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ನೋಡಿ ನಾವು ಮೀನರಾಶಿಯನ್ನು ಪ್ರಿಡಿಕ್ಟ್ ಮಾಡಬೇಕಾಗಿದೆ. ನೋಡಿ, ಮೊದಲಿಗೆ ಒಂದಷ್ಟು ವಿಷಯಗಳನ್ನು ನಿಮ್ಮ ಹತ್ರ ಹಂಚ್ಕೋಬೇಕು ಅನ್ನುವಂಥದ್ದಾಗಿ ನನ್ನ ಒಂದು ಮನಸ್ಸಿನ ತುಮುಲ ಅಥವಾ ಆಸಕ್ತಿ, ಆಸೆ. ಒಂದು ವಿಷಯವನ್ನು ನೆಗೆಟಿವ್ ಹೇಳ್ತಾ ಇದ್ದೀವಿ ಅಂತಂದರೆ ಅದರ ಅರ್ಥ ಅದನ್ನು ಪಾಸಿಟಿವ್ ಮಾಡಲಿಕ್ಕೆ ದಾರಿ ಯಾವುದು ಅಂತಲೂ ಹೇಳಿರ್ತೀವಿ, ಮತ್ತು ಅದೇ ಗ್ರಹಸ್ಥಿತಿಗಳಲ್ಲಿ ಪಾಸಿಟಿವ್ ಕೂಡ ಇರುತ್ತೆ. ಹಾಗಾಗಿ ಪ್ರಾರಂಭದಲ್ಲೇ ಡಿಸೈಡ್ ಮಾಡೋದು ಬೇಡ, ಇದು ಪೂರ್ತಿ ನೆಗೆಟಿವು ಅಥವಾ ಇದು ಪೂರ್ತಿ ಪಾಸಿಟಿವು, ಸುಮ್ಮನೆ ನಮ್ಮನ್ನು ಸಂತೋಷಪಡಿಸೋದಕ್ಕೋಸ್ಕರವಾಗಿ ಸುಳ್ಳು ಹೇಳ್ತಾರೆ ಅನ್ನುವಂಥದ್ದು. ಸ್ನೇಹಿತರೆ, ನಾನು ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಫಸ್ಟ್ ಆಫ್ ಆಲ್ ನಾನು ನಿಮಗೆ ಯಾವುದೇ ರೀತಿಯಾದಂತಹ ಸುಳ್ಳು ಭರವಸೆಗಳನ್ನು ಕೊಡೋದಿಲ್ಲ. ಎರಡನೇದಾಗಿ, ನಾನು ಯಾವ ಕಾರಣಕ್ಕೂ ನಿಮಗೆ ಅನವಶ್ಯಕವಾಗಿರ್ತಕ್ಕಂತಹ ಒಂದು ಯಜ್ಞ ಮಾಡಿ, ಯಾಗ ಮಾಡಿ, ಆ ಹೋಮ ಮಾಡಿ, ಈ ಹೋಮ ಮಾಡಿ ನಿಮ್ಮ ಕೆಲಸ ಆಗತ್ತೆ, ಅದಕ್ಕೆ 1 ಲಕ್ಷ 2 ಲಕ್ಷ ಖರ್ಚಾಗತ್ತೆ, ನೋ, ನೆವರ್ ಹೇಳೋದಿಲ್ಲ. ಇಷ್ಟರ ಮೇಲೆಯೂ ಕೂಡ ನೀವು ಒಂದು ಈ ಕನ್ಸಲ್ಟೇಷನ್ ಫೀ ಅನ್ನುವುದಾಗಿ ಅದಕ್ಕೆ ತುಂಬ ಕಡಿಮೆ ಇದ್ದರೂ ಕೂಡ ನೀವು ದುಡ್ಡು ಮಾಡೋದಕ್ಕೋಸ್ಕರ ಹೇಳ್ತಾ ಇದ್ದೀರಿ ಅಂತೀರಿ. ಸಂತೋಷದಾಯಕವಾಗಿರ್ತಕ್ಕಂತಹ ವಿಚಾರವನ್ನು ಹೇಳಿದ್ರೆ ಸುಳ್ಳೇ ನಮ್ಮನ್ನು ಹತ್ತಿಸ್ತೀರಿ ಅಂತ ಹೇಳ್ತೀರಿ, ಸುಮ್ಮನೆ ನಮ್ಮನ್ನು ಉಬ್ಬಿಸ್ತಿದ್ದೀರಿ ಅಥವಾ ನಮ್ಮನ್ನು ಅಟ್ಟಕ್ಕೇರಿಸ್ತಿದ್ದೀರಿ ಅಂತ ಹೇಳ್ತೀರಿ. ಏನಾದ್ರು ಕೆಟ್ಟದ್ದಾಗತ್ತೆ ಅಂತ ಹೇಳಿದ್ರೆ ನೀವು ಬರೀ ಕೆಟ್ಟದ್ದನ್ನೇ ಹೇಳ್ತೀರಿ, ನೋಡಬಾರ್ದು ಅಂತ ಹೇಳ್ತೀರಿ. ಸ್ನೇಹಿತರೆ, ಒಂದು ನೆನಪಿಟ್ಟುಕೊಳ್ಳಿ, ನಾನು ಕಮರ್ಷಿಯಲ್ ಹೇಳೋದಿಲ್ಲ, ನನಗೆ ದುಡ್ಡು ಮಾಡುವಂತಹ ಯೋಚನೆಯೂ ಇಲ್ಲ. ನಿಮಗೆ ಉಚಿತ ಅಂತ ಕೊಟ್ಟಿರ್ತಕ್ಕಂಥದ್ದು ಈ ಯೂಟ್ಯೂಬಲ್ಲಿ ಏನು ವಿಡಿಯೋ ಬರುತ್ತೋ ಅದು ಸಂಪೂರ್ಣ ಉಚಿತ. ಇದರ ಮೇಲೆ ನಿಮಗೆ ಭವಿಷ್ಯ ತಿಳ್ಕೋಬೇಕು ಅನ್ನುವಂಥದ್ದಿದ್ದರೆ ಮಾತ್ರ ನೀವೇ ಕಾಲ್ ಮಾಡಿ. ನಾವು ಯಾರನ್ನೂ ಕೂಡ ನೀವು ನಮಗಿಷ್ಟು ಗೂಗಲ್ ಪೇ ಮಾಡಿ, ನಮಗಿಷ್ಟು ಫೋನ್ಪೇ ಮಾಡಿ ಅಂತ ಹೇಳೋದಿಲ್ಲ. ಆ್ಯಂಡ್ ನೀವು ಯಾರಾದರೂ ನಮಗೆ ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಿಕ್ಕೆ ಬೇಕು ಅನ್ನುವಂತಹ ಕಾರಣಕ್ಕೆ ನೀವು ಯಾರಾದರೂ ಪೇ ಮಾಡಿದರೆ ಅದು ತಮ್ಮ ಗಮನಕ್ಕಿರಲಿ ಅಂತ ಹೇಳ್ತಾ ಇದ್ದೇನೆ. ಶಾಸ್ತ್ರೀಯ ಸೇವಾ ಚಾರಿಟಬಲ್ ಟ್ರಸ್ಟ್ ಅನ್ನುವಂತಹ ಅಕೌಂಟಿಗೆ ಹೋಗ್ತಾ ಇದೆ, ನೀವು ನೋಡಿರ್ತೀರಿ. ಇಲ್ಲೆಲ್ಲವೂ ಚಾರಿಟಿ ಪರ್ಪಸ್ ಯೂಸ್ ಆಗುತ್ತೆ. ದಯವಿಟ್ಟು ಹಾಗಾಗಿ ಸ್ವಲ್ಪ ಕಮೆಂಟ್ ಮಾಡುವಂತಹ ಸಂದರ್ಭದಲ್ಲಿ ಭಾಷೆಗಳ ಬಗ್ಗೆ ಗಮನ ಇರಲಿ, ಅಥವಾ ವ್ಯಕ್ತಿಯನ್ನು ಎಲ್ಲರನ್ನೂ ಒಂದೇ ತೂಕದಲ್ಲಿ ಹಾಕಿ ನೋಡಬೇಡಿ. ಲಕ್ಷ 2 ಲಕ್ಷ ಹೋಮ ಮಾಡಿ ಅಂತ ಹೇಳೋರು ನಮ್ಮನ್ನು ಎಲ್ಲ ಒಂದೇ ತಕ್ಕಡಿಯಲ್ಲಿ ತೂಕ ಮಾಡುವಂಥದ್ದನ್ನು ಬೇಡ. ಮತ್ತು ಪ್ರತಿಯೊಬ್ಬರು ಹೇಳುವಂಥದ್ದು ಎಲ್ಲ ಜ್ಯೋತಿಷರ ಹತ್ರಕ್ಕೆ ಹೋಗಿ ನಾವು ಸೋತು ಬಿಟ್ಟಿದ್ದೇವೆ ಅಂತ ಹೇಳುವಾಗ ನಮಗನ್ಸುತ್ತೆ ನಾವು ನಿಮ್ಗೇನನ್ನೂ ಆ ಥರದ್ದು ಮಾಡಿಲ್ಲ, ಮಾಡೋದು ಇಲ್ಲ, ಅಥವಾ ಮೋಸ ಮಾಡೋದಿಲ್ಲ, ಮೋಸ ಮಾಡುವಂಥ ಯೋಚನೆ ಇಲ್ಲ, ಇದು ಭರವಸೆ ಅನ್ನುವಂತಹ ನಂಬಿಕೆಯೊಂದಿಗೆ ಟೈಮನ್ನು ಡ್ರ್ಯಾಗ್ ಮಾಡೋದಿಲ್ಲ, ನಿಮ್ಗೆ ಹೇಳ್ತಾ ಹೋಗ್ತೇನೆ. ಮೀನರಾಶಿಗೆ ಜನ್ಮಸ್ಥ ರಾಹು ಪ್ರಥಮದಲ್ಲಿ, ಅಂದರೆ ರಾಶಿಯಲ್ಲಿಯೇ ರಾಹು ಇದ್ದಾನೆ, ಅದು ಗುರುವಿನ ಮನೆ, ರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಗುರು. ಪೂರ್ವಾಭಾದ್ರ ನಕ್ಷತ್ರ 4ನೇ ಚರಣ, ಉತ್ತರಾಭಾದ್ರ ರೇವತಿ ನಕ್ಷತ್ರಗಳಿಗೆ ಮೀನರಾಶಿ ಬರುತ್ತೆ. ಹಾಗಾಗಿ ರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಗುರು. ರಾಹು 1ನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಗುರುಬಲ ಚೆನ್ನಾಗಿರ್ತಕ್ಕಂಥದ್ರಿಂದಾಗಿ ಆರೋಗ್ಯಕ್ಕೆ ಮೀನರಾಶಿಯವ್ರಿಗೆ ಯಾವುದೇ ತೊಂದರೆಗಳು ಬರೋದಿಲ್ಲ. ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ತೀರಿ ಹಾಗೂ ಆರೋಗ್ಯ ವೃದ್ಧಿ ಆಗುತ್ತೆ. ಸಾಡೆ ಸಾತಿದೆ ಅನ್ನುವಂಥದ್ದು ನಿಮ್ಮ ಗಮನದಲ್ಲಿದ್ದರೂ ಕೂಡ ಮಾನಸಿಕವಾಗಿ ನೀವು ವೀಕ್ ಆಗಬೇಕೇ ಹೊರತು ಕೂಡ ದೈಹಿಕವಾಗಿ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಮಾನಸಿಕ ವೃದ್ಧಿಗಾಗಿ ಮೆಡಿಟೇಷನ್ ಮಾಡ್ಕೊಳ್ಳಿ, ತುಂಬ ಅವಶ್ಯಕ ಇದೆ. ವಿಷ್ಣು ಸಹಸ್ರನಾಮ ಓದ್ಕೊಳ್ಳಿ, ಲಲಿತಾ ಸಹಸ್ರನಾಮ ಓದ್ಕೊಳ್ಳಿ, ಧನ್ವಂತರಿ ಮಂತ್ರವನ್ನು ಓದ್ಕೊಳ್ಳಿ, ನಿಮ್ಮ ಆರೋಗ್ಯ ಖಂಡಿತವಾಗಲೂ ಅಭಿವೃದ್ಧಿ ಆಗತ್ತೆ. ಗುರು ತೃತೀಯದಲ್ಲಿ ಗುರುವಿನ ಬಲ ತುಂಬ ಚೆನ್ನಾಗಿದೆ, ಗುರು ಅನುಗ್ರಹ ಇದೆ, ಸದ್ವಿನಿಯೋಗ ಮಾಡ್ಕೊಳ್ಳಿ, ಏನೂ ತೊಂದರೆ ಆಗೋದಿಲ್ಲ. ಗೋಚಾರದಲ್ಲಿ ಗುರು ಶುಭವ ಅಂತ ಕೇಳಿದ್ರೆ ಶುಭ ಅಶುಭಗಳನ್ನು ಹೊರತುಪಡಿಸಿಯೂ ಕೂಡ ಮೀನರಾಶಿಯವರಿಗೆ ಉತ್ತಮವಾದಂತಹ ಕಾರ್ಯಸಾಧನೆ ಮಾಡಲಿಕ್ಕೆ ತುಂಬ ಉತ್ತಮವಾದಂತಹ ಪರಿಸ್ಥಿತಿ ಇದೆ. ಹಾಗಾಗಿ ಈ ಇಷ್ಟೆಲ್ಲ ಹೇಳಿಯೂ ಕೂಡ ಏನಾದ್ರು ಸಮಸ್ಯೆ ಅನುಭವಿಸ್ತಾ ಇದ್ದೀರಿ ಅಂದರೆ ಇದು ಗ್ರಹಸ್ಥಿತಿ ಜ್ಯೋತಿಷ ಸುಳ್ಳು ಅಂತಲ್ಲ, ನಿಮ್ಮ ಜಾತಕದಲ್ಲಿ ಏನೋ ಸಮಸ್ಯೆ ಇದೆ, ನೀವು ಹುಟ್ಟಿದಂತಹ ಸಂದರ್ಭದಲ್ಲಿ ಏನೋ ಸಮಸ್ಯೆ ಇದೆ ಅನ್ನೋದನ್ನು ನೆನಪಲ್ಲಿಟ್ಕೋಬೇಕು. ಗುರು ಚೆನ್ನಾಗಿದ್ದಾನೆ, ಆದರೂ ನಿಮ್ಗೇನಾದ್ರು ಸಕ್ಸಸ್ ಸಿಗ್ತಿಲ್ಲ ಅಂತಂದರೆ ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡಿ ಅಥವಾ ದತ್ತಾತ್ರೇಯರ ಸನ್ನಿಧಿಗೆ ಹೋಗಿ ಗುರು ಚರಿತ್ರೆಗಳನ್ನು ಓದ್ಕೊಳ್ಳಿ, ದತ್ತ ಮಂತ್ರಗಳನ್ನು, ದತ್ತಮಾಲಾ ಮಂತ್ರ ಅಂತಿದೆ, ಆ ದತ್ತಮಾಲಾ ಮಂತ್ರವನ್ನು ಓದ್ಕೊಳ್ಳಿ, ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗತ್ತೆ. ಕುಜ ನಾಲ್ಕರಲ್ಲಿ ಸುಖಸ್ಥಾನದಲ್ಲಿ ಕುಜ, ಭೂಮಿಕಾರಕನಾಗಿರ್ತಕ್ಕಂತಹ ಕುಜ ಸುಖಸ್ಥಾನದಲ್ಲಿರೋದ್ರಿಂದ ಮಂಗಳ ಕಾರ್ಯ, ವಿವಾಹಾದಿ ಮಂಗಳ ಕಾರ್ಯಗಳು ನಡೆಯುತ್ತೆ.
ಅದೇ ರೀತಿಯಾಗಿ ಭೂಮಿಯಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಿ. ಭೂ ವ್ಯಾಪಾರದಲ್ಲಿ ನಿಮಗೆ ಲಾಭ ಅನ್ನುವಂಥದ್ದು ಅಥವಾ ಜಯ ಯಶಸ್ಸು ಅನ್ನುವಂಥದ್ದು ಸಿಗತ್ತೆ. ಬುಧ ಷಷ್ಟಮದಿಂದ ಸಪ್ತಮಕ್ಕೆ ನೋಡಿ, ಈ ಮೂರೂ ಗ್ರಹಗಳು ಬುಧಾದಿತ್ಯ ಯೋಗ ಮತ್ತು ಕೇತುವಿನ ಅಲ್ಲಿ ಯುತಿ, ಬುಧ ಆದಿತ್ಯ ಹಾಗೂ ಕೇತುವಿನ ಯುತಿಯಿಂದಾಗಿ ಒಂದು ವಿಶೇಷವಾಗಿರ್ತಕ್ಕಂತಹ ಮಹಾಯೋಗ ಉಂಟಾಗತ್ತೆ. ನಾನು ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇನೆ, 308ಕ್ಕಿಂತಲೂ ಹೆಚ್ಚು ಮಹಾಯೋಗಗಳಿದ್ದಾವೆ. ಅದರಲ್ಲಿ ಬುಧಾದಿತ್ಯ ಯೋಗವು ಒಂದು. ಹಾಗಾಗಿ ಬುಧಾದಿತ್ಯ ಯೋಗದಿಂದ ಮೀನರಾಶಿಯವರಿಗೆ ಉದ್ಯೋಗ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗತ್ತೆ, ಯಶಸ್ಸಾಗತ್ತೆ. ನಿಮ್ಮ ಮಾನಸಿಕವಾಗಿರ್ತಕ್ಕಂತಹ ಚೈತನ್ಯವನ್ನು ಸರಿ ಮಾಡಿಕೊಂಡ್ರೆ ನಿಮಗೆ ಯಾವುದೇ ಕಷ್ಟಗಳು ಬರೋದಿಲ್ಲ. ಯಾಕೆ ಆ ಮಾನಸಿಕ ತುಮುಲತೆ ಇರುತ್ತೆ ಅಥವಾ ಮಾನಸಿಕ ಒತ್ತಡ ಯಾಕಿರುತ್ತೆ ಅಂತ ಕೇಳಿದ್ರೆ ನಿಮಗೆ ಸಾಡೆ ಸಾತ್ ಇದೆ, ನೆನಪಿರಲಿ. ಹನುಮಾನ್ ಚಾಲೀಸ ಓದ್ಕೊಳ್ಳಿ ಸಾಡೆ ಸಾತಿಂದ ಹೊರಗೆ ಬರೋದಕ್ಕೆ. ಆ್ಯಂಡ್ ಇನ್ನೊಂದು 4-5, 5-6 ತಿಂಗಳಲ್ಲಿ ನಿಮಗೆ ಫೆಬ್ರವರಿ 29, 2025ಕ್ಕೆ ನಿಮ್ಮ ರಾಶಿ ಶನಿ ಪ್ರವೇಶ ಆಗಿಬಿಡುತ್ತೆ. ಅಲ್ಲಿಯವರೆಗೆ ಮಾತ್ರ ನಿಮಗೆ ಒಳ್ಳೆಯ ಸಮಯ. ಆ ನಂತರದಲ್ಲಿ ಸ್ವಲ್ಪ ಕಷ್ಟ ಆಗುವಂಥ ಸಾಧ್ಯತೆಗಳಿರುತ್ತೆ. ಆದ್ದರಿಂದ ಸಾಡೆ ಸಾತು ಜನ್ಮಸ್ಥ ಶನಿ ಬರೋದ್ರೊಳಗಡೆಯಾಗಿ ನೀವು ನಿಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ಕೋಬೇಕು. ದೈವ ಬಲವನ್ನು ಜಾಗೃತ ಮಾಡಿಕೊಂಡ್ರೆ ಯಾವ ಕಷ್ಟಗಳು ನಿಮಗೆ ಸಹ ಜನ್ಮಸ್ಥ ಶನಿಯಲ್ಲಿ ಕೂಡ ಇರೋದಿಲ್ಲ, ನೆನಪಿಟ್ಕೊಳ್ಳಿ ನೋಡಿ. ಹಾಗಾಗಿ ಬುಧಾದಿತ್ಯ ಯೋಗದಿಂದ ಪ್ರಮೋಷನು, ಇನ್ಕ್ರಿಮೆಂಟು, ಫಿನಾನ್ಷಿಯಲ್ ಗ್ರೋತ್ ಆಗತ್ತೆ. ಇದೆಲ್ಲವೂ ಶತಸಿದ್ಧ ನಡೆದೇ ನಡೆಯುತ್ತೆ. ಇದರ ಮೇಲೂ ನೀವು ನನಗೆ ನಡೆದಿಲ್ಲ ಅಂತಂದರೆ ನಿಮ್ಮ ಜಾತಕದಲ್ಲಿ ಏನೋ ಸಮಸ್ಯೆ ಇದೆ ಅಂತ ಆಗ ಪರಿಹಾರದ ಅವಶ್ಯಕತೆ ಇರುತ್ತೆ. ಅದಕ್ಕೆ ನೀವು ಸಪ್ರೇಟಾಗಿ ನಿಮ್ಮ ಭವಿಷ್ಯವನ್ನು ಪರಿಶೀಲನೆ ಮಾಡಿಸ್ಕೊಳ್ಬೇಕಾಗತ್ತೆ, ಜಾತಕ ಪರಿಶೀಲನೆ ಮಾಡಿಸ್ಕೋಬೇಕಾಗತ್ತೆ. ಬಟ್ 100ಕ್ಕೆ 99 ಜನರಿಗೆ ನಾನು ಹೇಳಿರ್ತಕ್ಕಂತಹ ಗೋಚಾರ ಫಲ ಏನಿದೆ ಇದು ನಡೆದೇ ನಡೆಯುತ್ತೆ. ಬುಧಾದಿತ್ಯ ಯೋಗದಿಂದ, ಬುಧ ಅಂದರೆ ಬುದ್ಧಿಕಾರಕ, ಆದಿತ್ಯ ಅಂದರೆ ವರ್ಚಸ್ಸು ಮತ್ತು ಆರೋಗ್ಯಕಾರಕನಾಗಿದ್ದಾನೆ. ಕೇತು ಸಪ್ತಮದಲ್ಲಿದ್ದಾನೆ. ಇವರ ಜೊತೆ ಕೇತು, ಕೇತುಂ ಕುಲಸ್ಯ ಉನ್ನತಿಂ, ಆ ಮನೆ ಕೇತುವಿಗೆ ಒಂದು ಉತ್ತಮವಾಗಿರ್ತಕ್ಕಂತಹ ಪರಿಸ್ಥಿತಿಯನ್ನು, ಫಲವನ್ನು ನೀಡುವಂತಹ ಮನೆಯಾಗಿದೆ. ಯಾಕೆಂದರೆ ಒಂದು ಸ್ವಸ್ಥಾನ ಬಲ ಇಲ್ಲ. ಆದ್ದರಿಂದಾಗಿ ಬುಧ, ಆದಿತ್ಯ ಮತ್ತು ಕೇತುವಿನ ಯುತಿಯಿಂದಾಗಿ ನಿಮ್ಮ ವಂಶದ ಅಭಿವೃದ್ಧಿ ಆಗತ್ತೆ. ಯಾರಿಗೆ ಸಂತಾನ ಭಾಗ್ಯ ಇಲ್ವೋ ಅವ್ರಿಗೆ ಸಂತಾನ ಭಾಗ್ಯ ಆಗತ್ತೆ. ಯಾರು ಮನೆ ಕಟ್ಕೋಬೇಕು ಅಂತ ಅಂದ್ಕೊಳ್ತಿದ್ದೀರೋ ಅವ್ರಿಗೆ ಮನೆ ಕಟ್ಟುವಂತಹ ಯೋಗ, ಅಥವಾ ಮನೆಗೆ ಒಂದು ಅಲಂಕಾರಿಕ ವಸ್ತು, ಆಭರಣದ ವಸ್ತುಗಳು ಇವೆಲ್ಲವನ್ನು ತರುವಂತಹ, ಅಥವಾ ಮನೆಯ ಗ್ರೋತ್ಗೆ, ಯಶಸ್ಸಿಗೆ ಏನು ಬೇಕೋ ಅದನ್ನು ತರುವಂತಹ ಸಮಯ ಈ ಮೂರೂ ಗ್ರಹಗಳಿಂದ ಉಂಟಾಗತ್ತೆ. ಹಾಗಾಗಿ ತುಂಬ ಚೆನ್ನಾಗಿದೆ. ಸಪ್ತಮ ಸ್ಥಾನ ಕಳತ್ರ ಸ್ಥಾನ. ಹಾಗಾಗಿ ಗಂಡ ಹೆಂಡತಿ ಪ್ರೀತಿ ವಿಶ್ವಾಸದಿಂದಿರ್ತೀರಿ, ಭಿನ್ನಾಭಿಪ್ರಾಯಗಳಿರೋದಿಲ್ಲ, ಜಗಳ ಗಾದಾಟಗಳಾಗೋದಿಲ್ಲ. ಆದರೂ ಅದನ್ನು ಕಡಿಮೆ ಮಾಡ್ಕೋಬೇಕು. ಒಂದು ವೇಳೆ ಆಗೋಯ್ತು ಅಂದ್ರೆ ಕಡಿಮೆ ಮಾಡ್ಕೋಬೇಕು. ಯಾಕಂದ್ರೆ ಗ್ರಹಸ್ಥಿತಿಗಳು ತುಂಬ ಚೆನ್ನಾಗಿದ್ದಾವೆ. ಇದನ್ನು ಸದ್ವಿನಿಯೋಗ ಮಾಡಿಕೊಂಡ್ರೆ ನಿಮಗಿಲ್ಲಿ ಸಂತಾನ ಭಾಗ್ಯ ಇದೆ ಮತ್ತು ಮನೆಯಲ್ಲಿ ವಿಶೇಷವಾದಂತಹ ನೆಮ್ಮದಿ ವಾತಾವರಣ ಇರುತ್ತೆ. ಇದು ಭಾದ್ರಪದ ಮಾಸ. ಹಾಗಾಗಿ ಈ ಬುಧಾದಿತ್ಯ ಯೋಗದಿಂದ ತೀರ್ಥಕ್ಷೇತ್ರಗಳ ದರ್ಶನವಾಗುತ್ತೆ, ದೈವ ಆರಾಧನೆ ಆಗುತ್ತೆ, ದೇವರ ಪೂಜೆ ಪುನಸ್ಕಾರಾದಿಗಳನ್ನ ಮಾಡ್ತೀರಿ, ನಿಮ್ಮ ಪುಣ್ಯವನ್ನು ವೃದ್ಧಿ ಮಾಡ್ಕೊಳ್ತೀರಿ.
ನೋಡಿ, ಈ ಮೂರೂ ಗ್ರಹಗಳ ಯುತಿಯಿಂದಾಗಿ ನಿಮಗೆ ಉತ್ತಮವಾಗಿರ್ತಕ್ಕಂತಹ ಸ್ಥಾನ ಇದೆ. ಅಷ್ಟಮದಲ್ಲಿ ಶುಕ್ರ, ಹಾಗಾದರೆ ಇದು ಏನು ಕೊಡುತ್ತೆ ಫಲ ಅನ್ನುವಂತಂದರೆ, ಎಷ್ಟೇ ಸಂಪಾದನೆ ಮಾಡಿದ್ರು ಖರ್ಚು ಯಥೇಚ್ಛವಾಗಿ ಹೋಗ್ತಾ ಇರುತ್ತೆ. ಕಂಟ್ರೋಲ್ ಮಾಡಿ. ಸಾಡೆ ಸಾತ್ ಇರೋದ್ರಿಂದ ನೋಡಿ, ಇಲ್ಲಿ ನೀವು ಖರ್ಚನ್ನು ಕಡಿಮೆ ಮಾಡಿಕೊಂಡ್ರೆ ನಿಮಗೆ ಬೇರೆ ಯಾವ ಸಮಸ್ಯೆಯೂ ಬರೋದಿಲ್ಲ. ನಿಮಗೆ ಮಾನಸಿಕ ಚಿಂತನೆ ಬರ್ತದೆ ಅಂದರೂ ಕೂಡ ಅದಕ್ಕೆ ಖರ್ಚು ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದು. ಎಷ್ಟು ಸಂಪಾದನೆ ಮಾಡಿದರೂ ಉಳಿತಾ ಇಲ್ಲ ಅನ್ನುವಂಥದ್ದು ಅಷ್ಟಮ ಶುಕ್ರನಿಂದಾಗಿ. ಶುಕ್ರ ಮತ್ತು ಶನಿ, ಶನಿ ವ್ಯಯದಲ್ಲಿದ್ದಾನೆ, ಸ್ವಸ್ಥಾನದಲ್ಲಿದ್ದರೂ ಕೂಡ ಸಾಡೆ ಸಾತ್ ನಡೀತಾ ಇರೋದ್ರಿಂದಾಗಿ ಶುಕ್ರ ಮತ್ತು ಶನಿಯ ಯುತಿಯಿಂದಾಗಿ ಕಷ್ಟವನ್ನು ಅನುಭವಿಸ್ತೀರಿ. ಶುಕ್ರವಾರ ಶುಕ್ರವಾರ ದೇವಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕುಂಕುಮಾರ್ಚನೆ ಮಾಡಿಸಿ, ಕನಕಧಾರಾ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ, ಲಕ್ಷ್ಮೀ ಸಹಸ್ರನಾಮಾರ್ಚನೆ ಮಾಡಿಸಿ. ಹೆಣ್ಣು ಮಕ್ಕಳಾಗಿದ್ದರೆ ಶುಕ್ರವಾರ ದಿನ ರಾಹು ಕಾಲದಲ್ಲಿ ಲಿಂಬೆಹಣ್ಣು ದೀಪ ಹಚ್ಚಿ, ಬೆಲ್ಲದಚ್ಚಿನಲ್ಲಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮನೆಯಲ್ಲಿ ಎಲ್ಲ ಮೀನರಾಶಿಯವರು ಅಥವಾ ಎಲ್ಲರೂ ಮಾಡ್ಬೋದು. ಒಂದು ತಟ್ಟೆಯಲ್ಲಿ ಚಿಕ್ಕದಾಗಿರ್ತಕ್ಕಂತಹ ಬಟ್ಲಿನಲ್ಲಿ ಅಕ್ಕಿಯನ್ನು ಹಾಕಿ, ಅಕ್ಕಿಯ ಮೇಲೆ ಒಂದು 8 ಕಮಲದ ಬೀಜ ಹಾಗೂ ಒಂದು 3 ಗೋಮತಿ ಚಕ್ರ ಮತ್ತು ಒಂದು 3 ಕವಡೆ. ಕವಡೆ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ಸರ್ವೇ ಸಾಮಾನ್ಯ ಎಲ್ಲರೂ ಅದೇ ಭಾಷೆಯಲ್ಲಿ ಹೇಳ್ತೀರಿ ಅಂತ ಅಂದ್ಕೊಳ್ತೀನಿ. 3 ಕವಡೆ, 3 ಗೋಮತಿ ಚಕ್ರ ಹಾಗೂ 8 ಕಮಲದ ಬೀಜವನ್ನು ಒಂದು ಅಕ್ಕಿ ತಟ್ಟೆಯಲ್ಲಿ, ಚಿಕ್ಕದಾದಂಥ ತಟ್ಟೆಯಲ್ಲಿ ಹಾಕಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ. ಇದು ನಿಮಗೆ ಶಾಶ್ವತವಾಗಿ ಧನಾಭಿವೃದ್ಧಿಯನ್ನು ಕೊಡುತ್ತೆ, ಹಣಕಾಸಿನ ವಿಷಯದಲ್ಲಿ ಅಭಿವೃದ್ಧಿಯನ್ನು, ಯಶಸ್ಸನ್ನು ಕೊಡುತ್ತೆ. ಸಾಲಬಾಧೆಯಿಂದ ನಿಮ್ಮನ್ನು ಹೊರಗಡೆ ಕರ್ಕೊಂಡ್ಬರುತ್ತೆ ಮೀನರಾಶಿಯವರಿಗೆ. ಎಲ್ರಿಗೂ ಇದು ವಿಶೇಷವಾಗಿ ಮಾಡ್ಕೊಳ್ಬೋದಾಗಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಮೀನರಾಶಿಯವರು ಮಾಡ್ಕೋಬೇಕು. ಯಾಕಂದರೆ ಅಷ್ಟಮದಲ್ಲಿ ಶುಕ್ರ ಇರೋದ್ರಿಂದಾಗಿ ಧನ ನಷ್ಟ, ಯಾರನ್ನೋ ನಂಬಿ ದುಡ್ಡು ಕೊಟ್ಟಿರ್ತೀರಿ, ಅವ್ರು ನಿಮ್ಮ ಮೋಸ ಮಾಡಿ ಹೋಗ್ತಾರೆ, ನಾಳೆ ಕೊಡ್ತೀನಿ ಅನ್ನುವಂಥವ್ರು ನಿಮ್ಗೆ ಸಕಾಲಕ್ಕೆ ಕೊಡೋದಿಲ್ಲ. ಇದೆಲ್ಲ ನೆನಪಲ್ಲಿಟ್ಕೋಬೇಕು. ಹಾಗಾಗಿ ಲಕ್ಷ್ಮೀ ಸ್ತೋತ್ರ, ಲಕ್ಷ್ಮೀ ಅಷ್ಟೋತ್ರ, ಕನಕಧಾರಾ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ, ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಇದು ಶತಸಿದ್ಧ. ಇದನ್ನು ಮಾಡಿ ನೋಡಿ, ನೀವು ಉತ್ತಮವಾದಂತಹ ಫಲವನ್ನು ಪಡಿತೀರಿ. ಶನಿ 12ರಲ್ಲಿ ವ್ಯಯಸ್ಥಾನದಲ್ಲಿ ಶನಿ ಅಂದರೆ ಕುಂಭರಾಶಿಯಲ್ಲಿದ್ದಾರೆ. ಇದು ಮೀನರಾಶಿಯ ಭವಿಷ್ಯವಾಗಿರ್ತಕ್ಕಂಥದ್ರಿಂದ 12ನೇ ಶನಿ ವ್ಯಯ ಶನಿ. ಉದ್ಯೋಗದಲ್ಲಿ ನಿಮಗೆ ಶತ್ರುಗಳಿಂದ ಕಿರುಕುಳ ಉಂಟಾಗ್ತಕ್ಕಂತಹ ಸಾಧ್ಯತೆಗಳು ಬರಬಹುದು. ನಿಮ್ಮ ಬಗ್ಗೆ ಅಪಪ್ರಚಾರಾದಿಗಳನ್ನ ಮಾಡ್ತಕ್ಕಂಥದ್ದು, ಅಥವಾ ಗೌರ್ಮೆಂಟ್ ಉದ್ಯೋಗಿಗಳಾಗಿದ್ದರೆ ನಿಮಗೆ ನಿಮ್ಮ ಮೇಲೆ ಯಾವುದೊಂದು ಎನ್ಕ್ವೈರಿ ಹಾಕಿಸುವಂಥ ಸಾಧ್ಯತೆಗಳು, ಅನಾವಶ್ಯಕವಾಗಿ ನಂಬಿ ಯಾವುದೋ ಶೇರ್ ಮಾರ್ಕೆಟಲ್ಲೋ ಎಲ್ಲೋ ಹಾಕಿ ದುಡ್ಡು ಹಾಕ್ಬಿಟ್ಟಿರ್ತೀರಿ, ಅದು ನಿಮ್ಗೆ ಗೊತ್ತಿರೋದಿಲ್ಲ, ಆದರೆ ನಷ್ಟವಾಗಿ ಹೋಗುತ್ತೆ. ಲಕ್ಷಾಂತರ ರೂಪಾಯಿನ ಕ್ಷಣ ಮಾತ್ರದಲ್ಲಿ ಕಳೆದುಕೊಳ್ತಕ್ಕಂತಹ ಪರಿಸ್ಥಿತಿ ಬರ್ಬೋದು. ಹಾಗಾಗಿ ಶನಿ ಮತ್ತು ಶುಕ್ರರ ಪ್ರೀತ್ಯರ್ಥವಾಗಿ ಹೇಳಿರ್ತಕ್ಕಂತಹ ಪರಿಹಾರ ಮಾಡ್ಕೊಳ್ಳಿ. ಕನಕಧಾರಾ ಸ್ತೋತ್ರ, ಲಲಿತಾ ಸಹಸ್ರನಾಮ, ಶುಕ್ರವಾರ ದಿನ ರಾಹುಕಾಲದಲ್ಲಿ ಲಿಂಬೆಹಣ್ಣು ದೀಪ ಹಚ್ಚಿ ಮತ್ತು ಶನಿ ಮಹಾತ್ಮನ ದೇವಸ್ಥಾನಕ್ಕೆ ದರ್ಶನ ಮಾಡಿ, ನಿಮ್ಮ ಯಾವುದೇ ಕಷ್ಟಗಳಿದ್ರೂ ಪರಿಹಾರ ಆಗತ್ತೆ. ಮತ್ತು ಕೊನೆಯದಾಗಿ ನೋಡಿ, ಎಲ್ಲವನ್ನು ಒಳ್ಳೆಯ ಮನಸ್ಸಿನಿಂದ ಸ್ವೀಕಾರವನ್ನು ಮಾಡಿ. ಯಾರನ್ನೂ ದೂಷಣೆ ಮಾಡೋದ್ರಿಂದ ನಾವು ದೂಷಣೆ ಮಾಡುವಷ್ಟು ದೊಡ್ಡವರಾಗಿಯೂ ಇಲ್ಲ, ಮತ್ತು ಆ ದೂಷಣೆ ಮಾಡೋದ್ರಿಂದ ನಮಗೆ ಪುಣ್ಯವೂ ಬರೋದಿಲ್ಲ. ಲೋಕಕ್ಕೆಲ್ಲ ಒಳಿತನ್ನು ಬಯಸಿದರೆ ಆ ನಮ್ಮ ಮನಸ್ಸಿನ ಫಲವೇ ನಮ್ಗೆ ಒಳ್ಳೆಯದನ್ನು ಮಾಡ್ತಾ ಹೋಗುತ್ತೆ. ಹೇಳ್ಬೋದು, ಸ್ವಾಮಿ ನಾನು ಯಾರಿಗೂ ಕೆಟ್ಟದ್ದನ್ನು ಬಯಸ್ತಿಲ್ಲ ಅಂತ. ಯಾರು ಬಯಸ್ತಾರೋ ಅವರಿಗೆ ಮಾತ್ರ. ಯಾರ ಬಗ್ಗೆಯೂ ಅಪಪ್ರಚಾರಗಳು ಬೇಡ, ಯಾರ ಬಗ್ಗೆಯೂ ಕೆಟ್ಟ ಮಾತುಗಳು ಬೇಡ. ಯಾಕೆಂದರೆ ನಮ್ಮ ಮಾತು, ನಮ್ಮ ನಡತೆ, ನಮ್ಮ ಬುದ್ಧಿ ಎಲ್ಲವೂ ಸ್ಥಿಮಿತದಲ್ಲಿದ್ದರೆ, ನಮ್ಮ ಆಚಾರ ವಿಚಾರ ಎರಡೂ ನಮ್ಮ ಶುದ್ಧವಾಗಿದ್ದರೆ ನಮಗೆ ಯಾವ ಕಷ್ಟಗಳು ಬರೋದಿಲ್ಲ. ನೆನಪಿಟ್ಕೊಳ್ಳಿ, ಭಗವಂತ ನಮ್ಮನ್ನು ಪದೇ ಪದೇ ಪರೀಕ್ಷೆ ಮಾಡ್ತಾನೆ ಅಂತಂದರೆ ಅದಕ್ಕೆ ಕಾರಣ, ಅಥವಾ ನಮ್ಮ ಕಷ್ಟ ಕೊಡ್ತಿದ್ದಾನೆ ಅಂದರೆ ಅದಕ್ಕೆ ಕಾರಣ ಏನು ಅಂತಂದರೆ ನಮ್ಮ ಆಚಾರದಲ್ಲಿ ಅಥವಾ ನಮ್ಮ ವಿಚಾರದಲ್ಲಿ ಸರಿಯಾದಂತಹ ನಡವಳಿಕೆ ಇಲ್ಲ ಅಂತ ಅರ್ಥ. ಇದು ಬುದ್ಧಿ ಮಾತಲ್ಲ ಸ್ನೇಹಿತರೆ. ತಾವೆಲ್ಲ ವಿದ್ಯಾವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ, ಲೋಕಕ್ಕೆಲ್ಲ ಒಳಿತನ್ನು ಬಯಸಬೇಕು ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ಮೀನರಾಶಿ 2024ರ ಸೆಪ್ಟೆಂಬರ್ ತಿಂಗಳಿನ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ, ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.